ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಗುತ್ತದೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ರಿಕ್ವೆಸ್ಟ್ ಮಾಡಿಕೊಂಡು ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಜಿತ್ ಭೂಮಿ ಹಾಗೆ ವಂಶಿ ಇಬ್ಬರು ರಂಗೋಲಿ ಹಾಕ್ತಾ ಇರ್ತಾರೆ. ಅಲ್ಲಿಗೆ ಅಜಿತ್ ಬಂದ್ಬಿಟ್ಟು ಆ ಭೂಮಿನ ಅಲ್ಲಿಂದ ದರ ದರ ಅಂತ ಎಳ್ಕೊಂಬರ್ತಾನೆ. ಸಾಹೇಬ್ರೆ ಸಾಹೇಬ್ರೆ, ಯಾಕೆ ಈ ರೀತಿ ಎಳ್ಕೊಂಬಂದ್ರಿ ಸಾಹೇಬ್ರೆ, ನಾನು ಇನ್ನೂ ರಂಗೋಲಿ ಹಾಕ್ಬೇಕಾಯಿತು, ಯಾಕೆ ಈ ರೀತಿ ಮಾಡಿದ್ರಿ ಅಂತ ಅಂದ್ಬಿಟ್ಟು ಭೂಮಿ ಕೇಳ್ತಾ ಇದ್ದಾಗ, ಅಲ್ಲ ನಿನಗೇನು ಏನಾದರೂ ಒಂದು ಯಾರ ಜೊತೆನಾದರೂ ಅಳತೆ ಹೊಡೆಯೋದಕ್ಕೆ ನಿನಗೊಂದು ಕೆಲಸ ಬೇಕಾಗಿತ್ತು, ಆ ರಂಗೋಲಿ ನೆಪ ಹಿಡ್ಕೊಂಡು ವಂಶಿ ಜೊತೆ ರಂಗೋಲಿ ಹಾಕ್ತಾ ಇದ್ದ, ನೀನೊಬ್ಳು ಕೈಲೇ ರಂಗೋಲಿ ಹಾಕೋದಕ್ಕೆ ಆಗಲ್ವಾ, ಯಾರಾದರೂ ಜನ ಬೇಕೇ ಬೇಕಾ ನಿನಗೆ ಚುಕ್ಕಿ ಇಡೋದಕ್ಕೆ, ಚುಕ್ಕಿ ಎಣಿಸೋದಕ್ಕೆ ನಿನ್ ಒಬ್ಳು ಕೈಲೇ ಬರೋದಿಲ್ವಾ ಅಂತ ಅಂದ್ಬಿಟ್ಟು ಅಜಿತ ಕೋಪ ಮಾಡ್ಕೊಂಡು ಹೇಳ್ತಾ ಇದ್ದಾಗ, ಅಯ್ಯೋ ಸಾಹೇಬ್ರೆ, ನಾನೆಲ್ಲಿ ವಂಶಿ ಅವರನ್ನ ರಂಗೋಲಿ ಹಾಕೋದಕ್ಕೆ ಕರೆದೆ, ಅವರೇ ಬಂದಿದ್ದು ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಸಾಹೇಬ್ರೆ ಅವ್ರು ಎಷ್ಟು ಒಳ್ಳೆಯವರು ಗೊತ್ತಾ ಸಾಹೇಬ್ರೆ, ವಂಶಿ ಅವ್ರನ್ನ ಮದುವೆ ಮಾಡ್ಕೊಳೋದಕ್ಕೆ ಅವ್ರ ಹುಡುಗಿ ಪುಣ್ಯ ಮಾಡಿರ್ತಾಳೆ ಸಾಹೇಬ್ರೆ, ಅಷ್ಟು ಒಳ್ಳೆಯವರು ಗೊತ್ತಾ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಹೌದು ಹೌದು ಪುಣ್ಯ ಮಾಡಿರ್ತಾಳೆ ನಿನಗೆ ಅಂತ ಅಂದ್ಬಿಟ್ಟು ಅಜಿತ್ ಕೂಡ ತುಂಬಾ ಕೋಪ ಮಾಡ್ಕೊತಾ ಇರ್ತಾನೆ. ಹಾಗೆ ಇಲ್ಲಿ ವಂಶಿ ವಂಶಿ ಅಂತ ಅಂದ್ಬಿಟ್ಟು ಭೂಮಿ ಪದೇ ಪದೇ ವಂಶಿ ಬಗ್ಗೆ ಹೊಗಳ್ತಾ ಇರೋದನ್ನ ನೋಡ್ಬಿಟ್ಟು, ಏಯ್ ಏನು ತಲೆಗೆಲೆ ಕೆಟ್ಟಿದೆಯಾ ಏನು, ಯಾವಾಗ ನೋಡಿದ್ರು ವಂಶಿ ವಂಶಿ ಅಂತ ಬಾಯ್ ಬಡ್ಕೊತಾ ಇದೆಯಲ್ಲ, ಯಾಕೆ ಈ ರೀತಿ ಅವನನ್ನೇ ಪದೇ ಪದೇ ಜ್ಞಾಪನಿಸ್ತಾ ಇದೆಯಾ ಅಂತ ಅಂದ್ಬಿಟ್ಟು ಅಜಿತ ಕೋಪ ಮಾಡ್ಕೊಂಡು ಹೇಳ್ತಾ ಇದ್ದಾಗ, ಅಯ್ಯೋ ಸಾಹೇಬ್ರೆ ಅವರು ಅಷ್ಟು ಒಳ್ಳೆಯವರು, ಅದಕ್ಕೋಸ್ಕರ ಆ ರೀತಿ ಹೇಳಿದ್ದು ಸಾಹೇಬ್ರೆ, ಯಾವುದೇ ಹೆಂಡ್ತಿಗಾದ್ರೂ ಒಡವೆ ಚಿನ್ನ ಆಸ್ತಿ ಕೊಟ್ಟು ಅವ್ರ ಮನಸ್ಸನ್ನ ಗೆಲ್ಲೋದಕ್ಕೆ ಆಗಲ್ಲ ಸಾಹೇಬ್ರೆ, ಅವ್ರನ್ನ ಖುಷಿ ಪಡಿಸ್ಬೇಕು ಅಂತ ಅಂದರೆ ಈ ರೀತಿ ಸಣ್ಣ ಪುಟ್ಟ ಕೆಲಸಗಳಲ್ಲಿ, ಅಡುಗೆ ಮನೆ ಕೆಲಸಗಳಲ್ಲಿ ಅವ್ರ ಜೊತೆಯ ಮಿಂಗಲ್ಲಾಗಿ ಅವ್ರ ಜೊತೆ ಕೆಲಸ ಮಾಡಿದ್ರೆ ಅವ್ರು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ ಸಾಹೇಬ್ರೆ, ಹೆಂಡ್ತಿದ್ದಿರು ಇದರಲ್ಲೆಲ್ಲ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ವಂಶಿ ಬಗ್ಗೆ ಹೊಗಳುತ್ತಾ ಇರೋದನ್ನ ನೋಡಿ, ಇಲ್ಲ ಇದನ್ನು ನಾವು ಈಗಲೇ ಹೀಗೆ ಬಿಡಬಾರ್ದು, ಸೂಕ್ಷ್ಮವಾಗಿ ಗಮನಿಸಬೇಕು, ಅಲ್ಲ ಆ ವಂಶಿ ನಮ್ಮ ಮನೆಗೆ ಏನೋ ಗೆಸ್ಟಾಗಿ ಬಂದಿರೋದು, ಅದು ಅಲ್ಲದೆ ಸತ್ಯಣ್ಣ ಎಲ್ಲರೂ ಹಿಂಸೆ ಮಾಡಿದ್ರು ಅಂತ ಅಂದ್ಬಿಟ್ಟು ಆ ವಂಶಿನ ನಾವೇ ಗೆಸ್ಟಾಗಿ ಕರೆದಿದ್ದು, ಅಂಥದ್ರಲ್ಲಿ ನಾನು ಯಾಕೆ ಅವನ ಬಗ್ಗೆ ಈ ರೀತಿ ಎಲ್ಲ ಜಲಸ್ ಬಿಡ್ತಾ ಇದ್ದೀನಿ, ಏನೇ ಆಗಲಿ ಭೂಮಿ ಜೊತೆ ಅವನು ಇಷ್ಟೊಂದು ಖುಷಿ ಖುಷಿಯಾಗಿ ಇರೋದನ್ನ ನೋಡ್ತಾ ಇದ್ದರೆ, ಅದು ಅಲ್ಲದೆ ಭೂಮಿ ಇಷ್ಟೊಂದೆಲ್ಲ ವಂಶಿನ ಹೊಗಳೋದನ್ನ ನೋಡ್ತಾ ಇದ್ದರೆ ನನ್ನ ಕೈಲಂತೂ ಸಹಿಸೋದಕ್ಕೆ ಆಗ್ತಾ ಇಲ್ಲ, ಜಲಸ್ ಫೀಲ್ ಆಗ್ತಾ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಅವನನ್ನು ಮನೇಲಿ ಇಟ್ಕೊಳೋದು ಒಳ್ಳೇದಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ, ಮೊದಲು ಅವನನ್ನು ಮನೆಯಿಂದ ಗೇಟ್ ಪಾಸ್ ಕೊಟ್ಟು ಮನೆಯಿಂದ ಆಚೆ ಹಾಕೋದೇ ಒಳ್ಳೇದು ಅಂತ ಅಂದ್ಬಿಟ್ಟು ಅಜಿತ ಯೋಚನೆ ಮಾಡ್ತಾ ಇರ್ತಾನೆ. ಅಯ್ಯೋ ಸಾಹೇಬ್ರೆ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಯ್ಯೋ ಭೂಮಿ ಏನೂ ಇಲ್ಲ, ತಗೋ ಹಿಡ್ಕೋ, ಈ ಇದನ್ನ ಗುಂಟ್ಕಲ್ನ ಹಿಡ್ಕೊಂಡು ವರ್ಕೌಟ್ ಮಾಡು ಅಂತ ಅಂದ್ಬಿಟ್ಟು ಹೇಳಿ ಭೂಮಿಗೊಂದು ಗುಂಟ್ಕಲ್ನ ಕೊಡ್ತಾನೆ. ಆಗ ಅಯ್ಯೋ ಸಾಹೇಬ್ರೆ ಇದನ್ನ ಎತ್ತೋದಕ್ಕೆ ಆಗ್ತಾ ಇಲ್ವಲ್ಲ ಸಾಹೇಬ್ರೆ, ನನಗೆ ಎರಡೂ ಕೈಯಲ್ಲಿ ಹಿಡ್ಕೊಂಡ್ರು ಇದನ್ನ ಎತ್ತೋದಕ್ಕೆ ಆಗ್ತಾನೆ ಇಲ್ಲ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ತಗ ನನ್ನ ಹತ್ರ ಇನ್ನೊಂದೈತೆ ಇದನ್ನು ತಗೋ, ಎರಡನ್ನೂ ಹಿಡ್ಕೊಂಡು ಎಕ್ಸಸೈಸ್ ಮಾಡು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಯ್ಯೋ ಸಾಹೇಬ್ರೆ ನೀವು ಎರಡನ್ನೂ ಕೊಟ್ಬಿಟ್ರೆ ಎರಡನ್ನೂ ನಿಮ್ಮ ಕಾಲ ಮೇಲೆ ಎತ್ತಾಕ್ಬಿಟ್ಟು ಹೋಗ್ಬಿಡ್ತೀನಿ ಇಲ್ಲಿಂದ ಅಂತ ಅಂದ್ಬಿಟ್ಟು ಹೇಳಿ ಭೂಮಿ ಅಲ್ಲಿಂದ ಕೋಪ ಮಾಡಿಕೊಂಡು ಹೋಗ್ಬಿಡ್ತಾಳೆ. ಭೂಮಿ ಭೂಮಿ ನಿಂತ್ಕೊಳ್ಳೆ, ಭೂಮಿ ನಿಂತ್ಕೊಳ್ಳೆ ಅಂತ ಅಂದ್ಬಿಟ್ಟು ಅಜಿತ ಕರೀತಾ ಇದ್ರು. ಅಯ್ಯೋ ಸಾಹೇಬ್ರೆ, ರಂಗೋಲಿ ಬಿಡಿಸ್ಬೇಕು ಹೋಗಿ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಭೂಮಿ ಹೋಗ್ಬಿಡ್ತಾಳೆ. ಇಲ್ಲ, ಇದನ್ನೆಲ್ಲ ಸುಮ್ಮನೆ ಬಿಟ್ಟರೆ ಸರಿ ಹೋಗಲ್ಲ, ಹೇಗಾದ್ರೂ ಮಾಡಿ ಆ ವಂಶಿನ ಮನೆಯಿಂದ ಆಚೆ ಹಾಕ್ಲೇಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ ಅಜಿತ. ಇಲ್ಲಿ ಇನ್ನೊಂದು ಕಡೆ ಮನೇಲಿ ಹಾಲಲ್ಲಿ ಕುತ್ಕೊಂಡು ಮನೆಯವರೆಲ್ಲರೂ ಅಂಜು ಮದುವೆ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಂಜುಗೆ 22 ವರ್ಷ ತುಂಬಿದ ಮೇಲೆ ಅವಳಿಗೆ ಮದುವೆ ಮಾಡಿಬಿಡೋಣ, ಆಗ ನಮ್ಮ ಫ್ಯಾಮಿಲೀಲಿ ಎಲ್ಲರೂ ಸೇರಿಕೊಂಡು ಎಲ್ಲಾದರೂ ಅಮೇರಿಕನೋ ಅಥವಾ ಎಲ್ಲಿಗಾದರೂ ಟ್ರಿಪ್ಪು ಬಂದ್ರಾಯ್ತು ಅಂತ ಅಂದ್ಬಿಟ್ಟು ಇಲ್ಲಿ ಅಜ್ಜಿ ಹಾಗೆ ದೇವಯಾನಿ ಎಲ್ಲರೂ ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ದಾಗ ಈ ಕಡೆ ಅಲ್ಲ ಪಲ್ಲವಿ ಎಲ್ಲೋದ್ಲು, ಪಲ್ಲವಿ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಅಂದ್ಬಿಟ್ಟು ದೇವಯಾನಿ ಕೇಳ್ತಾ ಇರ್ತಾಳೆ. ಪಲ್ಲವಿ ಎಲ್ಲೋ ಕೆಲಸ ಇದೆ ಅಂತ ಅಂದ್ಬಿಟ್ಟು ಆಚೆ ಹೋಗಿದ್ದಾಳೆ. ದೇವಯಾನಿ ತಿಂಡಿನೆಲ್ಲವ ಭೂಮಿನೇ ಮಾಡಿಕ್ಕಿದ್ದಾಳೆ, ಈಗ ನಾನು ನಿಮಗೆಲ್ಲರಿಗೂ ಟೀ ಮಾಡ್ಕೊಂಬರ್ತೀನಿ, ಒಂದು ನಿಮಿಷ ಕುತ್ಕೊಂಡಿರಿ ಅಂತ ಅಂದ್ಬಿಟ್ಟು ಸಂಗೀತ ಅವರು ಅಡುಗೆ ಮನೆಗೆ ಅಂತ ಟೀ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬಂದಿರ್ತಾರೆ. ಆಗ ಈ ಕಡೆ ಟೀ ಮಾಡೋದಕ್ಕೆ ಸಂಗೀತ ಅವರು ಹಾಲನ್ನ ಇಟ್ಬಿಟ್ಟು ಫೋನಿಗೆ ಯಾರೋ ಫೋನ್ ಮಾಡಿದ್ರು ಅಂತ ಅಂದ್ಬಿಟ್ಟು ಫೋನಲ್ಲಿ ಮಾತಾಡಿಕೊಂಡು ನಿಂತ್ಕೊಂಡಿದ್ದಾಗ ಸೀರೆ ಸೆರಗೋಗ್ಬಿಟ್ಟು ಬೆಂಕಿಗೆ ತಾಕ್ಬಿಟ್ಟಿರುತ್ತೆ. ಆಗ ಸಂಗೀತ ಅವರ ಸೀರೆ ಎಲ್ಲವ ಬೆಂಕಿ ಹತ್ಕೊಂಡು ಉರಿತಾ ಇರುತ್ತೆ ದಗದಗ ಅಂತವ. ಅದೇ ಟೈಮಿಗೆ ಇಲ್ಲಿ ವಂಶಿ ಓಡ್ ಬರ್ತಾನೆ. ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ ಅಮ್ಮ ಅಂತ ಅಂದ್ಬಿಟ್ಟು ಇಲ್ಲಿ ಸಂಗೀತ ಅವರ ಸೆರಗುನೆಲ್ಲವ ಸರಿ ಮಾಡಿ ಅವಳು ಸೆರಗಿನಲ್ಲಿರೋ ಅಂತ ಬೆಂಕಿನೆಲ್ಲ ಆರಿಸ್ಬಿಡ್ತಾನೆ. ಅದೇ ಟೈಮಿಗೆ ಅಯ್ಯೋ ವಂಶಿ ವಂಶಿ ನನಗೆ ಗೊತ್ತೇ ಆಗಲಿಲ್ಲ ಕಣಪ್ಪ, ಫೋನ್ ಬಂದಿತ್ತು ಅಂತ ಅಂದ್ಬಿಟ್ಟು ಫೋನಲ್ಲಿ ಮಾತಾಡ್ತಾ ಇದ್ದೆ, ಅಷ್ಟೊತ್ತಿಗೆ ಈ ರೀತಿ ಎಲ್ಲ ಆಗೋಯ್ತು ಅಂತ ಅಂದ್ಬಿಟ್ಟು ಸಂಗೀತ ಅವರು ತುಂಬಾ ಗಾಬರಿ ಆಗ್ಬಿಟ್ಟು ತುಂಬಾ ಗಾಬರಿ ಆಗಿರ್ತಾರೆ. ಅದೇ ಟೈಮಿಗೆ ಇಲ್ಲಿ ಲಚ್ಚಿಕೇತ್ ಬರ್ತಾನೆ. ಅಯ್ಯೋ ಅಮ್ಮ ಏನಾಯ್ತಮ್ಮ, ನೀನು ನೋಡ್ಕೊಂಡಲ್ವೇ ನಮ್ಮ ಮಾಡಬೇಕು, ಈ ರೀತಿ ಎಲ್ಲ ಯಾಕಮ್ಮ ಈ ರೀತಿ ಎಲ್ಲ ಮಾಡ್ಕೊತೀಯ ಅಂತ ಅಂದ್ಬಿಟ್ಟು ಲಚಿಕೇತ್ ಕೂಡವ ಹೇಳ್ತಾ ಇರ್ತಾನೆ. ಸರಿ ಬಾರಮ್ಮ ಆಚೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಲಚಿಕೇತು ಸಂಗೀತ ಅವ್ರನ್ನ ಅಲ್ಲಿಂದವ ಕರ್ಕೊಂಡೋಗಿ ಹಾಲಲ್ಲಿ ಕೂರಿಸ್ತಾನೆ. ಆಗ ಈ ಕಡೆ ಎಲ್ಲದು ಗೊತ್ತಾಗಿದ್ದಾದ್ಮೇಲೆ ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾರೆ, ಅಲ್ಲೇ ಕಡೆ ಸಂಗೀತ ನಿನಗೆ ಗೊತ್ತಾಗಲ್ವೇನೆ, ಈ ರೀತಿ ಎಲ್ಲ ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು, ಅಕಸ್ಮಾತ್ ಏನಾದರೂ ಹೆಚ್ಚು ಕಮ್ಮಿ ಆಗಿತ್ತು ಅಂತ ಅಂದಿದ್ರೆ ವಂಶಿ ಬಂದಿದ್ದಕ್ಕೇನೋ ಸರಿ ಹೋಯ್ತು, ಇಲ್ಲ ಅಂತ ಅಂದಿದ್ರೆ ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇದ್ದಾಗ ಅಯ್ಯೋ ಅಮ್ಮ ಈಗೇನು ಆಗ್ಲಿಲ್ವಲ್ಲ, ನೀನು ಆರಾಮಾಗಿರು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ಅಲ್ಲಿಗೆ ವಂಶಿ ಬರ್ತಾನೆ. ಅಲ್ಲ ಅಮ್ಮ, ಜೀವ ಒಬ್ಬರು ಜೀವ ಅಂತ ಅನ್ನೋದು ಎಷ್ಟು ಅಮೂಲ್ಯ, ನೀನು ಹುಷಾರಾಗಿರ್ಬೇಕು ಅಲ್ವೇನಮ್ಮ, ಯಾರನ್ನ ಮನೆಯಲ್ಲಿ ತಂದರೂ ತರ್ಬೋದು, ಆದರೆ ಅಮ್ಮನ ತರೋದಕ್ಕೆ ಆಗಲ್ಲ. ನೀವು ಒಬ್ಬರು ಅಮ್ಮ ಆಗಿ ಅತ್ತಿಗೆ ಆಗಿ ಈ ಮನೆಯಲ್ಲಿ ಒಬ್ಬರು ಗೃಹಿಣಿಯಾಗಿ ಬಾಳ್ತಾ ಇದ್ದೀರಾ, ನೀವು ಈ ಮನೇಲಿ ಎಷ್ಟು ಇಂಪಾರ್ಟೆಂಟು ಗೊತ್ತಾ ಅಂತ ಅಂದ್ಬಿಟ್ಟು ಈ ಕಡೆ ವಂಶಿ ತುಂಬಾ ಕಣ್ಣೀರು ಹಾಕ್ಕೊಂಡು ಏನೋ ಒಂಥರ ಫೀಲಿಂಗಲ್ಲಿ ಮಾತಾಡ್ತಾ ಇರ್ತಾನೆ. ಈ ಮಾತನ್ನ ಕೇಳಿಸ್ಕೊಂಬಿಟ್ಟು ಈ ಕಡೆ ಸಂಗೀತಗಂತೂ ಅದು ತುಂಬಾ ಖುಷಿ ಆಗ್ತಾ ಇರುತ್ತೆ. ಸ್ವಲ್ಪ ಜಾಸ್ತಿ ಮಾತಾಡ್ಬಿಟ್ಟೆ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ಇಲ್ಲ ಕಣಪ್ಪ ವಂಶಿ, ನೀನು ಕರೆಕ್ಟಾಗಿ ಮಾತಾಡಿದೀಯಾ, ಈಗೇನಾದರೂ ಅಜಿತ್ ಏನಾದರೂ ಇದ್ದಿದ್ರೆ ಇದೇ ಥರ ಮಾತಾಡ್ತಾ ಇದ್ದ, ನಿಜವಾಗ್ಲೂ ನೀನು ಮಾತಾಡಿದ್ದಕ್ಕೆ ನನಗೆ ಒಂಥರ ಗಿಲ್ಟ್ ಫೀಲ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಆಗಲಿ ಅಮ್ಮ, ಯಾರನ್ನು ಬೇಕಾದರೂ ನಾವು ಆ ಸ್ಥಾನಕ್ಕೆ ತರ್ಬೋದು, ಆದರೆ ಅಮ್ಮನ ಸ್ಥಾನನ ಬೇರೆ ಯಾರೂ ತುಂಬೋದಕ್ಕೆ ಸಾಧ್ಯನೇ ಇಲ್ಲ ಅಮ್ಮ. ಅಮ್ಮ ಯಾವತ್ತಿದ್ರೂ ಒಬ್ಳೆಯ, ಅವಳು ಯಾವತ್ತಿದ್ರೂ ಅಮ್ಮ ಅಮ್ಮನೆಯ, ಅಮ್ಮನ ಸ್ಥಾನನ ನೀವು ಯಾವತ್ತೂ ಖಾಲಿ ಮಾಡಬಾರ್ದು ಅಮ್ಮ ಅಂತ ಅಂದ್ಬಿಟ್ಟು ಈ ಕಡೆ ವಂಶಿ ತುಂಬಾ ಕಣ್ಣೀರು ಹಾಕ್ಕೊಂಡು ಅವನು ಅನಾಥ ಅಂತ ಅನ್ನೋದನ್ನ ನೆನೆಸ್ಕೊಂಡು ಫೀಲಿಂಗಲ್ಲಿ ಹೇಳ್ತಾ ಇರ್ತಾನೆ. ಈ ಮಾತನ್ನ ಕೇಳಿಸ್ಕೊಂಬಿಟ್ಟು ಈ ಕಡೆ ಮನೆಯವ್ರಿಗೆಲ್ಲರಿಗೂ ಏನೋ ಒಂಥರ ಫೀಲಿಂಗು, ಪಾಪ ವಂಶಿ ಅನಾಥ ಅಲ್ವಾ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಮನೆಯವ್ರ ಕಣ್ಣಲ್ಲೂ ಕೂಡ ನೀರು ಬರ್ತಾ ಇರುತ್ತೆ. ಹಾಗೆ ಸಂಗೀತ ಅವ್ರನ್ನ ವಂಶಿ ಹೊಗಳುತ್ತಾ ಇರೋದನ್ನ ನೋಡ್ಬಿಟ್ಟು ಈ ಕಡೆ ದೇವಯಾನಿ ಕೂಡ ತುಂಬಾನೇ ಉರ್ಕೊಂತಾ ಇರ್ತಾಳೆ. ಇಲ್ಲಿ ಇನ್ನೊಂದು ಕಡೆ ಅಜ್ಜಿ ಹೇಳ್ತಾ ಇರ್ತಾರೆ, ನೋಡಪ್ಪ ವಂಶಿ, ಅಜಿತ್ ಹಾಗೆ ಭೂಮಿಗೆ ಇಬ್ಬರಿಗೂ ಸಂಗೀತ ಈ ರೀತಿ ಎಲ್ಲ ತೊಂದರೆ ಆಯಿತು ಅಂತ ಅನ್ನೋದನ್ನ ಯಾವುದೇ ಕಾರಣಕ್ಕೂ ನೀನು ಹೇಳ್ಬಾರ್ದು. ಅಕಸ್ಮಾತ್ ಏನಾದರೂ ಹೇಳ್ದೆ ಅಂತ ಅಂದರೆ ಅವರು ತುಂಬಾ ಗಾಬರಿ ಮಾಡ್ಕೊತಾರೆ ನೋಡಪ್ಪ, ನೀನು ಹೇಳಲೇಬಾರ್ದು ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಆಯಿತು ಅಮ್ಮ, ನಾನು ಏನು ಹೇಳಲ್ಲ, ಆದರೂ ನೀನು ಈ ರೀತಿಯ ನಿಮ್ಮ ಅಮ್ಮನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಇರೋದನ್ನ ನೋಡ್ತಾ ಇದ್ರೆ ನಮ್ಮೆಲ್ಲರಿಗೂ ತುಂಬಾ ಬೇಜಾರಾಗುತ್ತೆ ವಂಶಿ. ನೀನು ನಿನ್ನ ಮೇಲೆ ಯಾವತ್ತೂ ಕಣ್ಣೀರು ಹಾಕ್ಬಾರ್ದು, ನಾವು ನಿಮ್ಮ ಮನೆಯವರು ಅಂತಲೇ ಅಂದ್ಕೋಬೇಕು ಆಯಿತಾ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಆಯಿತು ಅಮ್ಮ, ಅಮ್ಮ ಒಂದು ನಿಮಿಷ ನನಗೆ ಫೋನ್ ಬರ್ತಾ ಇದೆ, ನಾನು ಹೋಗಿ ಮಾತಾಡ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ವಂಶಿ ಆಚೆ ಹೋಗ್ತಾನೆ. ಅದೇ ಟೈಮಿಗೆ ಅಜಿತ್ ಭೂಮಿ ಇಬ್ಬರು ಬರ್ತಾರೆ. ಬಂದಿದ ತಕ್ಷಣ ಈ ಕಡೆ ಸಂಗೀತ ಅವರು ಹಾಗೆ ಅಜ್ಜಿ ಇಬ್ಬರು ಸೇರಿಕೊಂಡು, ವಂಶಿ ಪಾಪ ಎಷ್ಟು ಒಳ್ಳೆ ಹುಡುಗ, ಅವನಂತನೂ ನಮ್ಮ ಮನೆಗೆ ಬಂದಿರೋದು ನಮ್ಮಂಥವ್ರ ಪುಣ್ಯ, ಪಾಪ ಅವನನ್ನು ಕಳಿಸೋದಕ್ಕೆ ನಮಗೆ ಮನಸ್ಸೇ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಸಂಗೀತ ಅವರು ಹಾಗೆ ಅಜ್ಜಿ ಇಬ್ಬರು ಮಾತಾಡ್ತಾ ಇರೋದನ್ನ ಅಜಿತ ಕೇಳಿಸ್ಕೊಂಡ್ಬಿಡ್ತಾನೆ. ಆಗ ಅಮ್ಮ ಏನಂದ್ರಿ, ಏನೋ ವಂಶಿ ಗಿಂಶಿ ಈಗ ಬಂದು ಆಗ ಹೋಗೋರು ಅಂತ ಎಲ್ಲ ಮಾತಾಡ್ತಾ ಇದ್ದೀರಾ, ಹಾಗಾದರೆ ವಂಶಿ ಹೋಗ್ಬಿಟ್ನಾ, ಆ ಟ್ರಬಲ್ ಶೂಟ್ ಹೋಗ್ಬಿಟ್ನಾ ಅಂತ ಅಂದ್ಬಿಟ್ಟು ಈ ಕಡೆ ಅಜಿತ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಅಯ್ಯೋ ಅಣ್ಣ, ನೀನು ಏನು ಹೇಳ್ತಾ ಇದೀಯಾ, ಟ್ರಬಲ್ ಶೂಟಾ, ವಂಶಿ ಅವರಿಗೆ ಟ್ರಬಲ್ ಶೂಟ್ ಅಂತ ಅಂತಿದ್ಯಾ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಯ್ಯೋ ಆ ರೀತಿ ಅಲ್ಲ ಕಣೋ ಲಚ್ಚಿ, ಆ ಥರ ನಾನು ಆ ಥರ ಹೇಳ್ತೀನ, ವಂಶಿ ಅವರು ಪಾಪ ಅವ್ರಿಗೆ ಎಷ್ಟು ಕೆಲಸ ಇರ್ತವೋ ಏನೋ, ಪಾಪ ನಾವು ಅವ್ರಿಗೆ ತೊಂದರೆ ಕೊಡಬಾರ್ದು ಅಲ್ವೇನೋ, ಅವ್ರ ಕೆಲಸನ ಅವ್ರು ಮಾಡ್ಕೊಳ್ಳಿ ಬಿಡ್ರಿ, ಹೋಗ್ಲಿ ಬಿಡ್ರಿ ಅಂತ ಅಂದ್ಬಿಟ್ಟು ಅಜಿತ ಹೇಗಾದರೂ ಮಾಡಿ ವಂಶಿನ ಮನೆಯಿಂದ ಆಚೆ ಹಾಕ್ಲೇಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಅಜಿತ ಈ ರೀತಿ ತಡವರಿಸ್ಕೊಂಡು ಮಾತಾಡ್ತಾ ಇರೋದನ್ನ ಸತ್ಯಣ್ಣಂಗೆ ಗೊತ್ತಾಗ್ಬಿಡುತ್ತೆ. ನನ್ನ ಗೆಳೆಯ ಅಜಿತ ಎಷ್ಟೊಂದು ಹೊಟ್ಟೆ ಉರಿ ಪಡ್ಕೊತಾ ಇದ್ದೀನಿ, ವಂಶಿ ಭೂಮಿ ಜೊತೆ ಇಷ್ಟೊಂದು ಖುಷಿ ಖುಷಿಯಾಗಿ ಇರೋದನ್ನ ನೋಡಿ ಅಜಿತ್ ಕೈಯಲ್ಲಿ ತಡ್ಕೊಳೋದಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಅವನು ಹೇಗಾದರೂ ಮಾಡಿ ವಂಶಿನ ಮನೆಯಿಂದ ಆಚೆ ಹಾಕೋದಕ್ಕೆ ನೋಡ್ತಾ ಇದ್ದಾನೆ. ಈ ರೀತಿ ಎಲ್ಲ ಆ ನಾಟಕದ ಮಾತುಗಳನ್ನ ಆಡ್ಕೊಂಡು ಆದಷ್ಟು ಬೇಗ ವಂಶಿನ ಮನೆಯಿಂದ ಆಚೆ ಹಾಕೋದಕ್ಕೆ ಕಾಯ್ತಾ ಇದ್ದಾನೆ ನಮ್ಮ ಅಜಿತ ಅಂತ ಅಂದ್ಬಿಟ್ಟು ಸತ್ಯಣ್ಣ ಕೂಡ ಮನಸ್ಸಿನಲ್ಲೇ ಅಂದ್ಕೊತಾ ಇರ್ತಾರೆ. ಇದನ್ನೆಲ್ಲ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಕೀಪ್ it up, ಇದೇ ರೀತಿ ಮುಂದುವರಿತು ಅಂತ ಅಂದರೆ ತುಂಬ ಖುಷಿಯಾಗುತ್ತೆ ಅಂತ ಅಂದ್ಬಿಟ್ಟು ಸತ್ಯಣ್ಣ ಕೂಡ ಮಾತಾಡ್ತಾ ಇರ್ತಾರೆ. ಆಗ ಈ ಕಡೆ, ಅಲ್ಲ ಅಣ್ಣ, ನೀನು ಮಾತಾಡೋದು ಒಂದು ಚೂರಾದರೂ ಅರ್ಥ ಆಗ್ತಾ ಇಲ್ಲ, ನೀನು ಈ ರೀತಿ ಎಲ್ಲ ನಮ್ಮನ್ನೆಲ್ಲ ಕನ್ವಿನ್ಸ್ ಮಾಡೋದಕ್ಕೆ ಆಗೋದೇ ಇಲ್ಲ ಬಿಡು ಅಣ್ಣ. ಯಾವ ರೀತಿ ಕನ್ವಿನ್ಸ್ ಮಾಡಬೇಕು ಗೊತ್ತಾ, ವಂಶಿ ಅವರು ಎಷ್ಟು ಒಳ್ಳೆಯವರು, ಇನ್ನೂ ಒಂದು ಸ್ವಲ್ಪ ದಿನ ಈ ಮನೇಲೇ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಕನ್ವಿನ್ಸ್ ಮಾಡಬೇಕು. ನೀನು ನೋಡಿದ್ರೆ ಆ ರೀತಿ ಎಲ್ಲ ಕನ್ವಿನ್ಸ್ ಮಾಡ್ತಾ ಇದೀಯಾ ಅಲ್ವೇನಮ್ಮ? ನಾನು ಹೇಳಿ ಸರಿನೂ ತಾನೇ, ವಂಶಿ ಅವರು ಇಲ್ಲೇ ಇರಬೇಕು ತಾನೇ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ ಈ ಕಡೆ ಅಜ್ಜಿ ಹಾಗೆ ಮನೆಯವರೆಲ್ಲರೂ ಹೌದು ಹೌದು ವಂಶಿ ಅವರು ಮನೇಲೇ ಇರಬೇಕು, ಇಲ್ಲೇ ಇರಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಅಮ್ಮ ನೀವು ಹೇಳೋದೆಚ್ಚ ನಾನು ಕೇಳೋದೆಚ್ಚ, ಇನ್ನೂ ಒಂದು ಸ್ವಲ್ಪ ದಿನ ನಾನು ಮನೇಲೇ ಇದ್ಬಿಡ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ವಂಶಿ ಹೇಳಿದ ತಕ್ಷಣ ಅಯ್ಯೋ ಅಮ್ಮ ನಿನಗೇನು ಗೊತ್ತಾಗಲ್ವ, ತಲೆಗಿಲೆ ಕೆಟ್ಟಿದೆಯಾ ಏನು? ಅಲ್ಲ ಪಾಪ ಅವರು ಮೈಸೂರಿಂದ ಬೆಂಗಳೂರಿಗೆ ಬರಬೇಕು, ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕು, ಈ ರೀತಿ ಎಲ್ಲ ಟ್ರಾವೆಲ್ ಮಾಡೋದಕ್ಕಾಗುತ್ತೇನಮ್ಮ? ಅವ್ರು ಹೆಲ್ತ್ ಅಪ್ಸೆಟ್ ಆಗಲ್ವೇನಮ್ಮ, ನಿನಗೆ ಗೊತ್ತಾಗಲ್ವೇನಮ್ಮ? ಪಾಪ ಅವರಿಗೆಲ್ಲವ ನೀವು ಈ ರೀತಿ ತೊಂದರೆ ಕೊಟ್ಟು ಪ್ರೀತಿಲೇ ಸಿಗಾಕಿಸ್ತಾ ಇದ್ದೀರಾ, ಪ್ರೀತಿಲೇ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಬೇಡ್ರಿ ಅಮ್ಮ, ಪಾಪ ಅವ್ರ ಕೆಲಸ ಏನಿತ್ತು ಅವರು ಅದನ್ನು ಮಾಡ್ಕೊಳ್ಳಿ ಬಿಡಮ್ಮ ಅಂತ ಅಂದ್ಬಿಟ್ಟು ಈ ಕಡೆ ಅಜಿತ ತುಂಬಾ ಯೋಚನೆ ಮಾಡಿಕೊಂಡು ಹೇಳ್ತಾ ಇದ್ದಾಗ, ಇಲ್ಲ ಅಜಿತ್ ಅವರೇ, ನನಗೆ ಈ ಮನೇಲಿ ಇರೋದಕ್ಕೆ ಇಷ್ಟ, ಇನ್ನು ಮುಂದೆ ನಾನು ಈ ಮನೇಲೇ ಇದ್ದುಬಿಡ್ತೀನಿ ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇದ್ದಾಗ ಈ ಕಡೆ ಅಜಿತ ಅದನ್ನೆಲ್ಲ ಕೇಳಿಸ್ಕೊಂಬಿಟ್ಟು ಅಯ್ಯೋ ಈ ನನ್ನ ಮಗ ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲಪ್ಪ, ಇನ್ನು ನನ್ನ ಗತಿ ಏನು, ನನ್ನ ಭೂಮಿ ಗತಿ ಏನು ಅಂತ ಅಂದ್ಬಿಟ್ಟು ಅಜಿತ ಮನಸ್ಸಿನಲ್ಲೇ ಯೋಚನೆ ಮಾಡ್ತಾ ಇದ್ದಂಥ ಟೈಮ್ನಲ್ಲಿ ಸತ್ಯಣ್ಣವರು ಏನೋ ಅಜಿತ ಅಲ್ಲೇ ಇನ್ವೆಸ್ಟಿಗೇಷನ್ ಶುರು ಮಾಡೋದಕ್ಕೆ ಶುರು ಮಾಡಿಬಿಟ್ಟೇನೋ ಏನು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ ಆ ಕಡೆ ಅಜಿತ್ ಅವರು ತುಂಬಾ ಕೋಪ ಮಾಡಿಕೊಂಡು ಸತ್ಯಣ್ಣ ಸುಮ್ಮನೆ ಕೂತ್ಕೊಂಡ್ರೆ ಸರಿ, ಇಲ್ಲ ಅಂದರೆ ತಲೆ ಮೇಲೆ ಕಲ್ಗಿಲ್ ಎತ್ತಾಕ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಅಜಿತನು ಕೂಡ ತುಂಬಾ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾನೆ. ಇಲ್ಲಿ ನೆಕ್ಸ್ಟು ಸತ್ಯಣ್ಣ ಹಾಗೆ ಅಜಿತ್ ಇಬ್ಬರು ಪೊಲೀಸ್ ಸ್ಟೇಷನ್ಗೆ ಅಂತ ಅಂದ್ಬಿಟ್ಟು ಬಂದಿರ್ತಾರೆ. ಆಗ ಸತ್ಯಣ್ಣ ಫೈಲ್ ನೋಡ್ಕೊಂಡೆ, ಅಲ್ಲ ಕಣಪ್ಪ ಅಜಿತ, ನಾನೇನೋ ಜರ್ಕಿನ್ ಹಾಕ್ಕೊಂಡಿದ್ದೀನಿ, ಚಳಿ ವೇಳೆ ತಡ್ಕೊಳೋದಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಜರ್ಕಿನ್ ಹಾಕ್ಕೊಂಡಿರೋದಕ್ಕೆ ಬಿಗಿ ಬಂದೋಬಸ್ತಾಗಿ ಕುತ್ಕೊಂಡಿದ್ದೀನಿ. ಆದರೆ ನೀನು ಯಾಕೋ ಇಷ್ಟೊಂದು ಟೆನ್ಷನ್ ಮಾಡಿಕೊಂಡು ಮುಖದಲ್ಲಿ ಏನೋ ಒಂಥರ ಮಂಕಾಗಿದೆಯಲ್ಲೋ, ಯಾಕೋ ಈ ರೀತಿ ಮಂಕರಾಗಿದೆಯಾ ಅಂತ ಅಂದ್ಬಿಟ್ಟು ಸತ್ಯಣ್ಣ ಅವರು ಕೇಳ್ತಾ ಇದ್ದಾಗ ಹಾಗೇನಿಲ್ವಲ್ಲ ಅಂತ ಅಂದ್ಬಿಟ್ಟು ಅಜಿತ ಹೇಳ್ತಾ ಇರ್ತಾನೆ. ಆದ್ರೂ ನೀನು ಮಾತಿನಲ್ಲಿ ಹಾಗೇನಿಲ್ಲ ಅಂತ ಅಂದ್ರೂ ಮುಖದಲ್ಲಿ ಮಂಕಾಗಿರೋದು ಕಾಣಿಸ್ತಾ ಇದೆ, ಅದೇನು ಅಂತ ಬಾಯ್ ಬಿಟ್ಟು ಹೇಳು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅದೇ ಸತ್ಯಣ್ಣ ಆ ವಂಶಿ ನನ್ನ ಹೆಂಡ್ತಿ ಭೂಮಿ ಜೊತೆ ಕುತ್ಕೊಂಡು ರಂಗೋಲಿ ಹಾಕ್ತಾ ಇದ್ನಲ್ಲ ಅಂತ ಅಂದ್ಬಿಟ್ಟು ಅಜಿತ ಹೇಳ್ತಾ ಇರ್ತಾನೆ. ಓಹೋ ಇದ ರೀಸನ್ನು, ಹಾಗಾದರೆ ನೀನು ಮಂಕಾಗಿರೋದಕ್ಕೆ ಇದ ರೀಸನ್ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ ಹೌದು ಸತ್ಯಣ್ಣ ಅಂತ ಅಂದ್ಬಿಟ್ಟು ಅಜಿತ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ ಮಾರಾಯ, ಅದ್ಯಾರೋ ವಂಶಿ ನಿನ್ನ ಹೆಂಡ್ತಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ, ಸಹಾಯ ಮಾಡ್ತಾ ಇದ್ದಾನೆ ಅಂತ ಅಂದರೆ ನೀನು ಖುಷಿ ಪಡಬೇಕು, ಅಂಥದ್ರಲ್ಲಿ ನೀನು ಯಾಕೋ ಇಷ್ಟೊಂದು ಟೆನ್ಷನ್ ಮಾಡ್ಕೊತೀಯ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅಯ್ಯೋ ಸತ್ಯಣ್ಣ ನಿನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಸುಮ್ಮನೆ ಇರು, ನನ್ನ ಹೆಂಡ್ತಿ ಜೊತೆ ಯಾರು ಮಾತಾಡಬಾರ್ದು, ಅದೆಲ್ಲ ನನಗಿಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಅಜಿತ ಹೇಳ್ತಾ ಇರ್ತಾನೆ. ಅಯ್ಯೋ ಪಾಪ ಕಣೋ ವಂಶಿ, ಎಷ್ಟು ಒಳ್ಳೆ ಹುಡುಗ ಅಂತ ಅಂದ್ಬಿಟ್ಟು ಸತ್ಯಣ್ಣ ವಂಶಿನ ಹೊಗಳ್ಕೊಂಡು ಮಾತಾಡ್ತಾ ಇದ್ದಾಗ, ಅಲ್ಲ ಸತ್ಯಣ್ಣ ನೀವೇನು ನನ್ನ ಕಡೆನಾ ಅಥವಾ ಈಗ ಬಂದಿರೋ ಅಂತ ವಂಶಿ ಕಡೆನಾ ಅಂತ ಅಂದ್ಬಿಟ್ಟು ಮತ್ತೆ ಅಜಿತ ಜಗಳನ ತೆಗಿತಾನೆ ಸತ್ಯಣ್ಣನ ಜೊತೆಯ. ಹಾಗೆ ಈ ಕಡೆ ಅಜಿತ ಭೂಮಿ ಮೇಲೆ ಇಟ್ಟಿರೋ ಅಂಥ ಪ್ರೀತಿನ ವ್ಯಕ್ತಪಡಿಸ್ತಾ ಇದ್ದಾಗ ಸತ್ಯಣ್ಣಂಗೆ ಎಲ್ಲೋ ಒಂದು ಕಡೆ ಅಜಿತ ಈ ರೀತಿ ಕೋಪ ಮಾಡ್ಕೊತಾ ಇರೋದನ್ನ ನೋಡ್ತಾ ಇದ್ರೆ ವಂಶಿ ಇನ್ನೂ ಒಂದು ಸ್ವಲ್ಪ ದಿನ ನಮ್ಮನೇಲೇ ಇದ್ದ ಅಂತ ಅಂದರೆ ಭೂಮಿ ಹತ್ರವ ಅವನ ಪ್ರೀತಿನ ಹೇಳ್ಕೊಳೋದಂತೂ ನಿಜ. ಯಾವುದೇ ಕಾರಣಕ್ಕೂ ಅಜಿತ ಆ ಭೂಮಿನ ಬಿಟ್ಕೊಡಲ್ಲ, ಭೂಮಿನ ಅಜಿತ್ ಮನಸ್ಸಿನಲ್ಲಿ ಭೂಮಿ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದೆ, ಅದನ್ನೆಲ್ಲ ಹೇಳ್ಕೊಳೋದಕ್ಕೆ ಇದೇ ಒಂದು ಚಾನ್ಸು. ವಂಶಿ ಹಾಗೆ ಭೂಮಿ ಇಬ್ಬರು ಖುಷಿ ಖುಷಿಯಾಗಿ ಇರೋದನ್ನ ನೋಡಿ ಅಜಿತ್ ಕೈಯಲ್ಲಿ ತಡ್ಕೊಳೋದಕ್ಕಾಗ್ದಲೇ ಅವನ ಮನಸ್ಸಿನಲ್ಲಿರೋಂಥ ಪ್ರೀತಿನೆಲ್ಲವ ಭೂಮಿ ಹತ್ರ ಹೇಳೋದಂತೂ ಸತ್ಯ ಅಂತ ಅಂದ್ಬಿಟ್ಟು ಸತ್ಯಣ್ಣ ಕೂಡವ ಮನಸ್ಸಿನಲ್ಲಿ ಅಂದ್ಕೊತಾ ಇರ್ತಾರೆ. ಸತ್ಯಣ್ಣ, ಈ ಭೂಮಿ ಹೋಗಿ ಹೋಗಿ ಆ ವಂಶಿನ ಹೊಗಳುತ್ತಾ ಇದ್ದಾನೆ, ಹೊಗಳುತ್ತಾ ಇದ್ದರೆ ನನಗಂತೂ ಉರ್ಕೊಳಂಗೆ ಆಗ್ತಾ ಇರುತ್ತೆ ಸತ್ಯಣ್ಣ. ಅವಳು ನನ್ನ ಹೆಂಡ್ತಿ ಸತ್ಯಣ್ಣ, ಅಂಥದ್ರಲ್ಲಿ ಆ ವಂಶಿನ ಹೊಗಳೋದು ಕಂಡ್ರೇ ನನ್ನ ಕೈಲಿ ಆಗಲ್ಲ ಸತ್ಯಣ್ಣ ಅಂತ ಅಂದ್ಬಿಟ್ಟು ಅಜಿತ ಹೇಳ್ತಾ ಇದ್ದಾಗ, ಅಲ್ಲ ಕಣಪ್ಪ ಅಜಿತ, ನೀನು ಅಷ್ಟಕ್ಕೆಲ್ಲ ಟೆನ್ಷನ್ ಮಾಡ್ಕೊಂಡ್ರೆ ಆಗೋಯ್ತೇನೋ, ಈಗ ಏನು ಭೂಮಿ ಹಾಗೆ ವಂಶಿ ಇಬ್ಬರು ರಂಗೋಲಿ ಬಿಡಿಸ್ಬಾರ್ದು ಅಲ್ವೇನೋ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಹೌದು ಸತ್ಯಣ್ಣ, ಅವರಿಬ್ಬರು ರಂಗೋಲಿ ಬಿಡಿಸ್ಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಸರಿ ಕಣಪ್ಪ, ನಾಳೆಯಿಂದ ನೀವಿಬ್ಬರೇ ಸೇರಿಕೊಂಡು ರಂಗೋಲಿ ಬಿಡ್ರಿ, ಗಂಡ ಹೆಂಡ್ತಿ ಇಬ್ಬರು ರಂಗೋಲಿ ಬಿಡೋದನ್ನ ನೋಡಿ ಅವನು ಉರ್ಕೊಳೋದನ್ನ ಕಲಿತಾನೆ, ಈ ನಾಳೆಯಿಂದವ ನೀನು ರಂಗೋಲಿ ಬಿಡು ಬಿಡು ಬಿಟ್ಬಿಡು ಅಂತ ಅಂದ್ಬಿಟ್ಟು ಸತ್ಯಣ್ಣ ಹೇಳ್ತಾ ಇದ್ದಾಗ, ಸತ್ಯಣ್ಣ ಏನು ಹೇಳ್ತಾ ಇದ್ದೀರಾ ಸತ್ಯಣ್ಣ, ನಾನು SP ಸಾಂಗ್ಲಿಯನ್ನ ರಿವೆಂಜಿಗೆ ಈ ಮಂಡ್ಯನ ಎದುರಿಸ್ತಾ ಇದ್ದೀನಿ. ಈಗಲೂ ಕೂಡ ಅಜಿತ್ ನಾರಾಯಣ ಅಂತ ಅಂದರೆ ಇರ ಬರ ಗೂಂಡಾಗಳು ರೌಡಿಗಳು ಮುಖದಲ್ಲೆಲ್ಲವ ಬೆವರು ಇಳಿತಾ ಇರುತ್ತೆ. ಅಂಥದ್ರಲ್ಲಿ ಈ ಥರ SP Sangliana ಆಗಿರೋ ಅಂತ ನಾನು ಅಜಿತ್ ನಾರಾಯಣ ಏಕಶ್ಚಿತ್ ಒಂದು ರಂಗೋಲಿನ ಬಿಡಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ ಸತ್ಯಣ್ಣ, ನಿಮಗೇನು ತಲೆಗೆಲೆ ಕೆಟ್ಟಿದೆ ಏನು ಅಂತ ಅಂದ್ಬಿಟ್ಟು ಈ ಕಡೆ ಅಜಿತ್ ಕೂಡವ ಸತ್ಯಣ್ಣನ ಮೇಲೆ ತುಂಬಾ ರೇಗಾಡ್ತಾ ಇರ್ತಾನೆ. ಸತ್ಯಣ್ಣನ ಮೇಲೆ ರೇಗಾಡ್ತಾ ರೇಗಾಡ್ತವ ಅಜಿತ್ ಇಟ್ಕೊಂಡಿದ್ದಂಥ ಫೈಲ್ನ ಸತ್ಯಣ್ಣನ ಮುಖದ ಮೇಲೆ ಎಸೆದು ಬಿಡ್ತಾನೆ. ಆಗ ಅದ್ರ ಮೇಲೆ ರಂಗೋಲಿ ಬಿಡಿಸಿರೋದು ಇರುತ್ತೆ. ಅಜಿತ ರಂಗೋಲಿನ ಕಲಿತಾ ಇರ್ತಾನೆ. ಭೂಮಿಗೋಸ್ಕರವ ರಂಗೋಲಿನ ಕಲ್ತ್ಬಿಟ್ಟು ಇನ್ನು ಮುಂದೆ ಆ ವಂಶಿ ಜೊತೆ ರಂಗೋಲಿ ಬಿಡಿಸೋಕ್ಕಿಂತವ ಆ ನನ್ನ ಮಗನ ಜೊತೆ ಯಾಕೆ ಬಿಡಿಸ್ಬೇಕು, ನಾನೇ ನನ್ನ ಹೆಂಡ್ತಿಗೆ ಸಹಾಯ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಜಿತ್ ಅಂದ್ಕೊಂಡು ರಂಗೋಲಿನ ಹೇಗಾದ್ರೂ ಮಾಡಿ ಕಲ್ತಿ ನಾಳೆಯಿಂದವ ನನ್ನ ಭೂಮಿ ಜೊತೆ ನಾನೇ ರಂಗೋಲಿ ಬಿಡಿಸ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಕಲಿಯೋದನ್ನು ಕಲಿತಾ ಇರ್ತಾನೆ. ಆಗ ಈ ಕಡೆ ಸತ್ಯಣ್ಣ ಅದನ್ನು ನೋಡ್ಬಿಡ್ತಾರೆ. ಅಯ್ಯೋ ಅಜಿತ, ಇದೇನೋ ಇದು, ನೀನು ರಂಗೋಲಿ ಕಲಿತಾ ಇದೆಯಾ, ಅದು ಭೂಮಿ ಬಿಡ್ಸಿರಾ ಅಂತ ರಂಗೋಲಿ, ಬೆಳಗ್ಗೆ ಇದೇ ರೀತಿ ಅಲ್ವೇನೋ ಭೂಮಿ ರಂಗೋಲಿ ಬಿಡಿಸಿದ್ದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅಯ್ಯೋ ಸತ್ಯಣ್ಣ ನಾನೆಲ್ಲಿ ರಂಗೋಲಿ ಬಿಡಿಸಿದ್ದೀನಿ ಅಂತ ಅಂದ್ಬಿಟ್ಟು, ಪರವಾಗಿಲ್ಲ ಕಣೋ, ನೀನು ಹೆಂಡ್ತಿಗೋಸ್ಕರ ಏನೇನೋ ವಿದ್ಯೆ ಕಲಿತಾ ಇದೆಯಾ, keep it up keep it up, ಇದು ಒಂಥರ ಒಳ್ಳೆ ವಿದ್ಯೆನ ಕಣೋ, ಕಲಿ ಕಲಿ ಅಂತ ಅಂದ್ಬಿಟ್ಟು ಸತ್ಯಣ್ಣ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಬಿಟ್ಟು ಅಜಿತ ಕೋಪ ಮಾಡ್ಕೊಂಡು, ಅಯ್ಯೋ ಈ ಸತ್ಯಣ್ಣಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ತಲೆ ಮೇಲೆ ಏನಾದರೂ ಕಲ್ಲು ಎತ್ತಾಕ್ಬೇಕು ಅಂತ ಅನ್ನಿಸ್ತಿದೆ, ಯಾವ ನೋಡಿದ್ರು ಇವರು ಕೂಡ ಅವ್ರ ಕಡೆನೇ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಜಿತ್ ಕೂಡ ಸತ್ಯಣ್ಣ ಮೇಲೆ ತಮಾಷೆಯಾಗಿ ಕೋಪ ಮಾಡ್ಕೊತಾ ಇರ್ತಾನೆ. ಆಗ ಈ ಕಡೆ ಸತ್ಯಣ್ಣ ಮೊದಲು ಇದನ್ನೆಲ್ಲ ಭೂಮಿಗೆ ಹೇಳ್ಬೇಕು ಅಂತ ಅಂದ್ಬಿಟ್ಟು ಟೀ ಅಂಗಡಿ ಹತ್ರ ಭೂಮಿ ಹತ್ರ ಬರ್ತಾರೆ. ಟೀ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಸತ್ಯಣ್ಣ ಬರ್ತಾರೆ. ಸತ್ಯಣ್ಣ ವಂಶಿಗೆ ಫೋನ್ ಮಾಡಿಬಿಟ್ಟು, ನೋಡು ನೀನು ಈಗಲೇ ಯಾವ ಹೊರಟ್ಬಿಟ್ಟು ನಾನು ಹೇಳೋ ಅಂಥ ಲೊಕೇಶನ್ಗೆ ಆದಷ್ಟು ಬೇಗ ಬಂದರೆ ಸರಿ, ಇಲ್ಲ ಅಂತ ಅಂದರೆ ಅಷ್ಟೇ, ಆಮೇಲೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ನೀನು ಕರೆದಿದ್ದ ತಕ್ಷಣ ನನಗೆ ಬರೋದಕ್ಕೆ ನನಗೇನು ಪುರ್ಸೋತಿಲ್ಲ, ನನಗೆ ತುಂಬ ಕೆಲಸ ಇದ್ದಾವೆ, ನಾನೆಲ್ಲೋ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ವಂಶನೂ ಕೂಡ ಖಡಕ್ಕಾಗಿ ಸತ್ಯಣ್ಣನ ಹತ್ರ ಮಾತಾಡ್ತಾ ಇರ್ತಾನೆ. ನೋಡು, ನೀನು ಈಗ ಏನಾದರೂ ಬರಲಿಲ್ಲ ಅಂತ ಅಂದರೆ ನಿನಗೆ ಕೇಸ್ ಮೇಲೆ ಕೇಸ್ ಹಾಕಿ ಕೇಸ್ ಮೇಲೆ ಕೇಸ್ ಹಾಕಿ ನಿನ್ನನ್ನು ಒಳಗೆ ತಳ್ಳಿಬಿಟ್ಟು ಹಾಕ್ಕೊಂಡು ರುಬ್ಬಬೇಕಾಗುತ್ತೆ. ನಾನು ಯಾರು ಅಂತ ಅಂದ್ಕೊಂಡಿದ್ದೀಯಾ? ನಾನು ಲಾಯರ್ ಸತ್ಯ, ಲಾಯರ್ ಸತ್ಯ ಅಂತ ಅನ್ನೋದನ್ನ ಮರಿಬೇಡ. ನೋಡು, ನಾನು ಹೇಳ್ದಂಗೆ ಕೇಳು, ಬಾಯಿ ಮುಚ್ಕೊಂಡು ನಾನು ಹೇಳ್ದಂಗೆ ಮಾಡಿದ್ರೆ ಸರಿ, ಇಲ್ಲ ಅಂತ ಅಂದರೆ ಅಷ್ಟೇ, ಆಮೇಲೆ ನಿನಗೆ ಲಾಕಪ್ಪಿಗೆ ಹಾಕಿ ಚೆನ್ನಾಗಿ ರುಬ್ಬಬೇಕಾಗುತ್ತೆ, ಬಂದರೆ ಸರಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಹೌದಾ ರುಬ್ತೀಯಾ ನೋಡೋಣ, ನಾನು ರುಬ್ತೀನಾ ಅಥವಾ ನೀನು ರುಬ್ತೀಯಾ? ನನಗೆ ಕರೆದು ಒಡೆಸ್ಕೊಳೋರಿಗಿಂತವ ನಾನಾಗಿ ನಾನೇ ಬಂದು ಒಡೆಯೋದು ಅಂತ ಅಂದರೆ ತುಂಬ ಇಷ್ಟ. ಸರಿ ಸರಿ ಬರ್ತೀನಿ, ಅದೇನು ಹೇಳು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಸರಿ ನಾನು ಲೊಕೇಶನ್ ಹಾಕ್ತೀನಿ, ಅಲ್ಲಿಗೆ ನೀನು ಬಂದುಬಿಡು ಅಂತ ಅಂದ್ಬಿಟ್ಟು ಸತ್ಯಣ್ಣ ಕೂಡ ಖಡಕ್ಕಾಗಿ ಮಾತಾಡ್ಬಿಟ್ಟು ಲೊಕೇಶನ್ನ ಕಳಿಸ್ತಾರೆ. ಓಕೆ ಓಕೆ ಬರ್ತೀನಿ ಅಂತ ಅಂದ್ಬಿಟ್ಟು ವಂಶಿ ಕೂಡ ಹೇಳಿ ಇಲ್ಲಿಂದ ಅವಾಗ ಕಾರ್ನ ತಗೊಂಡು ಬರ್ತಾನೆ. ಬಂದಿದ ತಕ್ಷಣನೇ ಈ ಕಡೆ ಭೂಮಿ ಕೂಡ ತುಂಬಾ ಖುಷಿ ಖುಷಿಯಾಗಿ ಖಡಕ್ಕಾಗಿ ಮಾತಾಡ್ತಾ ಇದ್ದಾರೆ ಸತ್ಯಣ್ಣ. ಅಲ್ಲ ಸತ್ಯಣ್ಣ, ನೀವೇನೋ ತುಂಬ ಚೆನ್ನಾಗಿ ಮಾತಾಡಿದ್ರಿ, ಒಳ್ಳೆ ಹೆಂಗೆ ಖಡಕ್ಕಾಗಿ ಖಾರ ಖಾರವಾಗಿ ಮಾತಾಡಿದ್ರಿ, ಆದರೆ ಯಾರು ಆ ವ್ಯಕ್ತಿ, ಬಡಪಾಯಿ ಯಾರು, ನಿಮ್ಮ ಒಂದು ಇದಕ್ಕೆ ಬಿದ್ದಿರ ಅಂತ ಆ ಬಡಪಾಯಿ ಯಾರು ಸತ್ಯಣ್ಣ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಭೂಮಿ ಅದೆಲ್ಲ ನಾನು ಆಮೇಲೆ ಬಂದು ಹೇಳ್ತೀನಿ, ಆದ್ರೂ ನನ್ನ ಸ್ನೇಹಿತ ಅಜಿತುಂಗೆ ಈಗ ಒಂದು ಒಳ್ಳೆ ಆ ಜೀವನನ ಕೊಡಬೇಕು ಅಂತ ಅಂದ್ಬಿಟ್ಟು ನಾನೊಂದು ಐಡಿಯಾ ಮಾಡಿದ್ದೀನಿ, ಅದಕ್ಕೋಸ್ಕರವ ಇಷ್ಟೆಲ್ಲ ಪರದಾಡ್ತಾ ಇದ್ದೀನಿ, ನ್ಯಾಯ ಸಿಗಲೇಬೇಕು ನನ್ನ ಅಜಿತುಂಗೆ ಅಂತ ಅಂದ್ಬಿಟ್ಟು ಸತ್ಯಣ್ಣ ಇಲ್ಲಿಂದ ಕಾರ್ ತೊಗೊಂಡು ಹೋಗ್ತಾರೆ. ಆಗ ಈ ಕಡೆ ಅಜಿತ್ ವಂಶಿ ಕೂಡವ ಅಲ್ಲಿಗೆ ಬಂದಿರ್ತಾನೆ. ಈ ಸತ್ಯಣ್ಣಗೋಸ್ಕರವ ಕಾರಲ್ಲಿ ಬಂದು ಸ್ಟೈಲಾಗಿ ನಿಂತ್ಕೊಂಡು ಮುಂದಗಡೆ ವೆಯ್ಟ್ ಮಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಸತ್ಯಣ್ಣ ಬರ್ತಾರೆ. ಸತ್ಯಣ್ಣ ಕೂಲಿಂಗ್ ಗ್ಲಾಸ್ ಹಾಕೊಂಡು ವಂಶಿ ಹತ್ರ ಬಂದಿದ ತಕ್ಷಣನೇ ವಂಶಿ ಇಷ್ಟು ಉದ್ದ ನಿಂತ್ಕೊಂಡಿರ್ತಾನೆ. ಸತ್ಯಣ್ಣ ವಂಶಿ ಭುಜಕ್ಕೂ ಕೂಡ ಬರ್ತಾ ಇರಲ್ಲ, ಅಷ್ಟು ಕೆಳಗಡೆ ಇರ್ತಾರೆ. ಆಗ ಈ ಕಡೆ ನೋಡು ವಂಶಿ, ನೀನಾಗಿ ನೀನೇ ಹೋದ್ರೆ ಸರಿ, ಇಲ್ಲ ಅಂತ ಅಂದರೆ ನನ್ನ ಕೈ ರುಚಿ ನೋಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಏನೋ ಏನೋ ಮಾಡ್ತೀಯ ಅಂತ ಅಂದ್ಬಿಟ್ಟು ವಂಶಿ ಕೂಡ ಇಲ್ಲಿ ಸತ್ಯಣ್ಣಂಗೆ ಗದರ್ತಾ ಇರ್ತಾರೆ. ನೋಡು, ನನಗೀಗ ಫೈಟ್ ಮಾಡೋದಕ್ಕೆ ಮೂಡಿಲ್ಲ, ಇನ್ನೊಂದು ದಿವಸ ಹೊಡಿಬೇಕು ಅಂತ ಅನ್ನಿಸ್ತಾ ಇದೆ, ಈಗ ಫೈಟ್ ಮಾಡೋಕೆ ಮೂಡಿಲ್ಲ, ಇಲ್ಲ ಅಂತ ಅಂದಿದ್ರೆ ನೀನು ನಿಲ್ಲೆಯ ಜಜ್ಜಿ ಬಜ್ಜಿ ಮಾಡಾಕ್ಬಿಡ್ತಿದ್ದೆ ನೋಡು ಅಂತ ಅಂದ್ಬಿಟ್ಟು ಸತ್ಯಣ್ಣ ಹೇಳ್ತಾ ಇರ್ತಾರೆ. ಸರಿ ಬಾ, ನನ್ನನ್ನು ನೀನು ಜಜ್ಜಿ ಬಜ್ಜಿ ಮಾಡ್ತೀಯಾ ಅಥವಾ ನಿನ್ನನ್ನು ನಾನು ರುಬ್ತೀನ ನೋಡೋಣ ಬಾ, ಅದು ಒಂದು ನೋಡೋಣ ಬಾ ಅಂತ ಅಂದ್ಬಿಟ್ಟು ವಂಶಿ ಕರಿತಾ ಇದ್ದಾಗ, ಅಯ್ಯೋ ನನಗೀಗ ಟೈಮ್ ಇಲ್ಲ, ನನಗೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ, ನಾಳೆ ಸಿಗ್ತೀನಿ ಅಂತ ಅಂದ್ಬಿಟ್ಟು ಸತ್ಯಣ್ಣ ವಂಶಿಯಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆಗ ನೋಡಿ ನಿಮ್ಮ ಕಾರ್ ಇಲ್ಲಿರೋದು, ಆ ಕಡೆಗೆ ಯಾಕೆ ಹೋಗ್ತಿದ್ದೀರಾ ಅಂತ ಅಂದ್ಬಿಟ್ಟು ವಂಶಿ ಕರಿತಾ ಇರ್ತಾನೆ. ಹೌದು ನನಗೆ ಗೊತ್ತಿತ್ತು, ಆದರೂ ನಾನು ಒಂದು ರೌಂಡ್ ಸುತ್ತಾಡ್ಕೊಂಬರೋಣ ಅಂತ ಹೋದೆ ಅಷ್ಟೇ ಅಂತ ಅಂದ್ಬಿಟ್ಟು ಸತ್ಯಣ್ಣ ಮತ್ತೆ ಕಾರ್ ಹತ್ರ ಹೋಗಿ ವಾಪಸ್ ಬರ್ತಾರೆ. ಏನು ಮತ್ತೆ ಬರ್ತಾ ಇದ್ದೀರಾ, ಈಗೇನಾದರೂ ಫೈಟ್ ಮಾಡೋ ಮೂಡ್ ಬಂದ್ಬಿಡ್ತಾ ನಿಮಗೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಯ್ಯೋ ಇಲ್ಲ ಕಣೋ ಗೆಳೆಯ, ನೀನು ಪ್ರೀತಿ ಮಾಡುವಂಥ ಮೂಡ್ ಬಂತು ಕಣೋ ಅಂತ ಅಂದ್ಬಿಟ್ಟು ಸತ್ಯಣ್ಣ ಖುಷಿಯಿಂದ ವಂಶಿನ ಬಾಚಿ ತಪ್ಕೊಂಡ್ಬಿಡ್ತಾರೆ. ಹಾಗೆ ಅಜಿತ್ ಭೂಮಿ ಇಬ್ರೂ ಒಂದು ಮಾಡೋದಕ್ಕೋಸ್ಕರವ ಸತ್ಯಣ್ಣ ಹಾಗೆ ವಂಶಿ ಇಬ್ಬರು ಪ್ಲಾನ್ ಮಾಡಿಕೊಂಡು ಈ ಒಂದು ಇದನ್ನ ಮಾಡಿರ್ತಾರೆ. ಹಾಗೆ ಈ ಕಡೆ ವಂಶಿ ಕೂಡ ಅದಕ್ಕೆ ಸಾಥ್ ಕೊಡ್ತಿರ್ತಾನೆ. ಆದಷ್ಟು ಬೇಗ ಅಜಿತನ ಹಾಗೆ ಭೂಮಿನ ಇಬ್ರು ಗಂಡ ಹೆಂಡ್ತಿ ಥರ ನಿಜವಾದ ಮದುವೆ ಆಗಿ ಅವರಿಬ್ಬರು ಗಂಡ ಹೆಂಡ್ತಿ ಥರ ಸಂಸಾರ ಆಗೋವರೆಗೂ ನಾನು ಮಾತ್ರ ಆ ಮನೆ ಬಿಟ್ಟು ಆಚೆ ಹೋಗಲ್ಲ ಸತ್ಯಣ್ಣ, ನೋಡ್ತಾ ಇರಿ ಅಂತ ಅಂದ್ಬಿಟ್ಟು ವಂಶಿ ಕೂಡ ಹೇಳ್ತಾ ಇರ್ತಾನೆ. ಹಾಗೆ ಸತ್ಯಣ್ಣ ಹಾಗೆ ವಂಶಿ ಇಬ್ಬರು ಹಳೆ ಸ್ನೇಹಿತರಾಗಿರ್ತಾರೆ. ಸತ್ಯಣ್ಣ ಅವರೇ ಫೋನ್ ಮಾಡಿಬಿಟ್ಟು ಅಜಿತಾಗೆ ಭೂಮಿನ ಒಂದು ಮಾಡೋದಕ್ಕೋಸ್ಕರ ನೀನು ಬರಲೇಬೇಕು ವಂಶಿ ಅಂತ ಅಂದ್ಬಿಟ್ಟು ಸತ್ಯಣ್ಣ ಪ್ಲಾನ್ ಮಾಡಿ ವಂಶಿನ ಕರೆಸಿರ್ತಾರೆ. ಅದಕ್ಕೋಸ್ಕರ ಈಗ ವಂಶಿ ಬಂದಿದ್ದಾನೆ. ನೋಡೋಣ ಅಜಿತಾಗೆ ಭೂಮಿನ ಒಂದು ಮಾಡೋದಕ್ಕೆ ವಂಶಿ ಯಾವ ರೀತಿ ಪ್ರಯತ್ನಗಳನ್ನು ಮಾಡ್ತಾನೆ, ಹಾಗೆ ಸತ್ಯಣ್ಣ ಯಾವ ರೀತಿ ಸಾಥ್ ಕೊಡ್ತಾರೆ ಅಂತ ಅನ್ನೋದನ್ನ ನೋಡೋಣ. ಹಾಗೆ ಇಲ್ಲಿ ಇನ್ನೊಂದು ಕಡೆ ಪ್ರೋಮೋ ವಿಡಿಯೋದಲ್ಲಿ ಕಾಂಟ್ರಾಕ್ಟ್ರ್ ಕಡೆಯವರು, ಅದೇ ಕಾಂಟ್ರಾಕ್ಟ್ರ್ ಕಡೆಯವ್ರನ್ನ ಅಜಿತ ಜೈಲಲ್ಲಿ ಹಾಕಿರ್ತಾನಲ್ಲ, ಅವ್ರ ಕಡೆಯವರೆಲ್ಲರೂ ಬಂದುಬಿಟ್ಟು ಮನೇಲಿ ತುಂಬಾ ದಾಳಿ ಮಾಡ್ತಾ ಇರ್ತಾರೆ. ಬೆಂಕಿಗಳನ್ನೆಲ್ಲ ಸುರಿಸ್ಬಿಟ್ಟು ಭೂಮಿ ಹಾಗೆ ಭೂಮಿ ಮನೆಯವ್ರಿಗೆಲ್ಲರಿಗೂ ತುಂಬಾ ತೊಂದರೆ ಕೊಡ್ತಿರ್ತಾನೆ. ಅಜಿತ್ ಹಾಗೆ ವಂಶಿ ಇಲ್ದಲೇ ಇರೋಂಥ ಟೈಮ್ನಲ್ಲಿ ಭೂಮಿ ಮನೆಯವ್ರಿಗೆ ತುಂಬಾ ತೊಂದರೆ ಕೊಟ್ಟು ಅವ್ರ ಮನೆ ಮೇಲೆಲ್ಲ ಕಲ್ಲನ್ನು ಎಸಿತಾ ಇರ್ತಾನೆ. ಆಗ ಈ ಕಡೆ ಏನಿದು ಈ ರೀತಿ ಎಲ್ಲ ಕಲ್ಲು ಎಸಿತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಭೂಮಿ ಹಾಗೆ ಮನೆಯವರೆಲ್ಲರೂ ಆಚೆ ಬಂದು ನೋಡಿದಾಗ, ಏಯ್ ನಮ್ಮ ಅಣ್ಣನ ಬಿಡೋ ಕೇಳಲಿಲ್ಲ ಅಂತ ಅಂದರೆ ನಿಮ್ಮನ್ನು ಇಲ್ಲೇ ಸಾಯಿಸ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಕಾಂಟ್ರಾಕ್ಟ್ರ್ ಕಡೆಯವರು ಹೇಳ್ತಾ ಇರ್ತಾರೆ. ಇಲ್ಲಿ ಭೂಮಿ ಎದ್ರುಕೊಂಡ್ಬಿಟ್ಟು ಒಳಗಡೆ ಹೋಗಿ, ಸಾಹೇಬ್ರೆ ಆ ಕಾಂಟ್ರಾಕ್ಟ್ರ್ ಕಡೆಯವರೆಲ್ಲರೂ ಬಂದ್ಬಿಟ್ಟಿದ್ದಾರೆ, ನಮ್ಮ ಅಣ್ಣನೇನಾದರೂ ಜೈಲಿಂದ ಬಿಡುಗಡೆ ಮಾಡಲಿಲ್ಲ ಅಂತ ಅಂದರೆ ನಿಮ್ಮನ್ನೆಲ್ಲ ಇಲ್ಲೇ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಎದುರಿಸ್ತಾ ಇದ್ದಾರೆ ಸಾಹೇಬ್ರೆ, ನಮಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಆದಷ್ಟು ಬೇಗ ಬಂದ್ಬಿಡಿ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ನೋಡು ಭೂಮಿ ನೀವು ಹೆದ್ರುಕೋಬೇಡ್ರಿ, ನೀನು ಮಂಡ್ಯದ ಹುಡುಗಿ ಅನ್ನೋದನ್ನು ಮರಿಬೇಡ, ಅದು ಅಲ್ದಲೇ ನೀನು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಅಜಿತ್ ನಾರಾಯಣನ ಹೆಂಡ್ತಿ ಅಂತ ಅನ್ನೋದನ್ನ ಮರಿಬೇಡ ಭೂಮಿ, ಹೋಗು ಹೋಗು, ಧೈರ್ಯವಾಗಿ ನಿಂತ್ಕೊಂಡು ಅವರನ್ನೆಲ್ಲವ ಧೈರ್ಯವಾಗಿ ಎದುರಿಸು ಭೂಮಿ, ಅವರೆಲ್ಲವ ಓಡೋಗ್ಬೇಕು, ಆ ರೀತಿ ನೀನು ಮಾಡು ಅಂತ ಅಂದ್ಬಿಟ್ಟು ಅಜಿತ ಇಲ್ಲಿ ಭೂಮಿಗೆ ಧೈರ್ಯ ತುಂಬ್ತಾ ಇದ್ರೆ, ಆಯಿತು ಸಾಹೇಬ್ರೆ ನೀವು ಒಂದು ಮಾತು ಹೇಳಿದ್ರಲ್ಲ ಅದಕ್ಕೋಸ್ಕರನೇ ಕಾಯ್ತಾ ಇದ್ದೆ, ನೋಡ್ತಾ ಇರ್ರಿ ಇವಾಗ ಅವ್ರಿಗೆ ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಭೂಮಿ ಹಾಗೆ ಮನೆಯವರೆಲ್ಲರೂ ಆ ಕುಡ್ಲು ಕೋಲು ಹಾಗೆ ಕೆಲವೊಂದಿಷ್ಟು ಕಲ್ಲುಗಳು ಎಲ್ಲದನ್ನು ತೊಗೊಂಡ್ಬಿಟ್ಟು ಇಲ್ಲಿ ಕಾಂಟ್ರಾಕ್ಟರು ಕಡೆಯವರು ಗುಂಡಗಳು ಬಂದಿದ್ದಂಥವ್ರಿಗೆ ಚೆನ್ನಾಗಿ ಹಿಗ್ಗ ಮುಗ್ಗ ಹೊಡೆದ್ಬಿಟ್ಟು ಅವರನ್ನು ಅಲ್ಲಿಂದ ಓಡಿಸ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ ಫ್ರೆಂಡ್ಸ್. ಮತ್ತೆ ಮುಂದೆ ಏನಾಗುತ್ತದೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. Thank you for watching.